ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಕೊಡಗಿಗೆ ಬರ್ತಲೇ ಇರ್ತೀನಿ ನಾನು ಯಾವಾಗ ಇಸ್ ಇಸ್ ಅ ಪಾರ್ಟ್ ಆಫ್ ಕರ್ನಾಟಕ ಕಮಿಟಿ ಅವ್ರೇನು ಇನ್ನೂ ವರದಿ ಕೊಟ್ಟಿಲ್ಲ ಇನ್ನೂ ಕೊಟ್ಟಿಲ್ಲ ಕೊಟ್ಟ ಮೇಲೆ ನಾವು ನೋಡ್ತೀವಿ ಅದನ್ನು ಉದಾಟನೆ ಇಲ್ಲೇ ನಾವು ನಮ್ಮ ಕಾಲದಲ್ಲೇ ಇದು ಪ್ರಾರಂಭ ಎರಡ್ ಸಾವಿರದ ಹದಿನಾರರಲ್ಲಿ ಇದಕ್ಕೆ ಮಂಜೂರಾತಿ ಕೊಟ್ಟದ್ದು ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು ಅದು ಸರ್ಕಾರದಲ್ಲಿ ಇದ್ದಾಗ ಪೂರ್ಣ ಮಾಡಲಿಲ್ಲ ವಿಳಂಬ ಆಯ್ತು ನಾವು ಬಂದ ಮೇಲೆ ಅದಕ್ಕೆ ಂತ ಹಣ ಕೊಟ್ಟು ಶೀಘ್ರಗತಿಯಲ್ಲಿ ಭೂಮಿ ಮತ್ತೆ ಸೆಕ್ಷನ್ ಫೋರ್ ಅಧಿಸೂಚಿತ ಜಾಗ ಮೀಸಲು ಅರಣ್ಯ ಮಾಡಬೇಕನ್ನೋ ಪ್ರಸ್ತಾಪ ಸರ್ ಅದಕ್ಕೆ ವ್ಯಾಪಕ ವಿರೋಧ ಕೊಡಗಿನ ರೈತರಿಂದ ಸರ್ ಅದ್ರ ಬಗ್ಗೆ ಏನಂತ ಸಿ ಎನ್ ಡಿ ಭೂಮಿ ಮತ್ತು ಸೆಕ್ಷನ್ ಫೋರ್ ಅಧಿಸೂಚಿತ ಜಾಗಗಳನ್ನ ಮೀಸಲು ಅರಣ್ಯವಾಗಿ ಕನ್ವರ್ಟ್ ಮಾಡ್ತಾರೆ ಅದ್ರ ಸಂಬಂಧ ಪ್ರಕ್ರಿಯೆಗಳು ನಡೀತಿದೆ ಸರ್ ನಾನು ನೋಡ್ತೀನಿ ಅದ್ರ ಸರ್ ಅದೊಂದು ರ ಕಮಿಟಿ ರಚನೆ ಮಾಡ್ತೀರಾ ಅಂತ ತೀರ್ಮಾನ ಮಾಡೋದು ಸರ್ ಸದನದಲ್ಲಿ ನೋಡ್ತೀವಿ ಅದಾದಮೇಲೆ ಕಮಿಟಿ ಮಾಡಾದ ಮೇಲೆ ತೀರ್ಮಾನ ಮಾಡಿ ಸಮಿತಿ ರಚನೆ ಮಾಡ್ತೀರಾ ಸರ್ ಬಗ್ಗೆ ಅಲ್ಲ ಕಮಿಟಿ ಮಾಡಬೇಕಾಗುತ್ತೆ ಅದರ ಆಗುವಗಳ ಬಗ್ಗೆ ಕಮಿಟಿ ರಚನೆ ಮಾಡಿ ಅದು ವರದಿ ಕಮಿಟಿಯರು ಪರಿಶೀಲನೆ ಮಾಡಿ ವರದಿ ಕೊಟ್ಟ ಮೇಲೆ ದಿ ಗೌರ್ಮೆಂಟ್ ಟು ಲುಕ್ ಇನ್ ಟು ಇಟ್ಕೊಂಡು ಸರ್ಕಾರಿ ಭೂಮಿ ಕೊಟ್ಟರೆ ಕೊಡ್ತೀವಿ ಜಮೀನು ಗುತ್ತಿ ಜಮೀನು ಇಲ್ಲದವರೆಗೂ ವನ್ಯಜೀವಿ ಮಾನವ ಸಂಘರ್ಷ ಎಲ್ಲ ಕಾಡುಗಳಲ್ಲೂ ಕೂಡ ನಡೀತಾ ಇದೆ ಕಾಡಂಚಿನಲ್ಲಿ ನಡೀತದೆ ಕಾರಣ ಯಾಕಪ್ಪ ಅಂತಂದರೆ ಪ್ರಾಣಿಗಳು ಕಾಡಿನಿಂದ ಹೊರ್ಗಡೆ ಬಂದ್ಬಿಡ್ತವೆ ಆನೆಗಳು ಚಿರತೆಗಳು ಸಿಬ್ ಹುಲಿಗಳು ಇವೆಲ್ಲ ಬಂದ್ಬಿಡ್ತವೆ ಒಂದು ಪ್ರಾಣಿಗಳು ಜಾಸ್ತಿ ಆಗಿರೋದು ಕರ್ನಾಟಕದಲ್ಲಿ ಆನೆಗಳು ಹುಲಿಗಳು ಚಿರತೆಗಳು ಕೇಳಿಸ್ತಾ ಇಲ್ವೇ ನಮ್ಮ ಆನೆಗಳು ಚಿರತೆಗಳು ಕರ್ನಾಟಕದಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ ಒಂದು ಎರಡನೇದು ಅವು ಆಹಾರಕ್ಕೋಸ್ಕರ ನೀರಿಗೋಸ್ಕರ ಹೊರ ಹೊರ್ಗಡೆ ಬಂದ್ಬಿಡ್ತವೆ ಕಾಡಿನಿಂದ ಸೊ ಹಾಗಾಗಿ ನಾವು ಈಗ ಬ್ಯಾರಿಕೇಡನ್ನೆಲ್ಲ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಇದ್ದೀವಿ ಅವು ಪ್ರಾಣಿಗಳು ಹೊರಗಡೆ ಬರದ ರೀತಿ ನೋಡ್ಕೊಳ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ ಹಾಗಾಗಿ ಮಾನವ ಸಂಘರ್ಷ ಇದೆಯಲ್ಲ ಪ್ರಾಣಿಗಳ ಜೊತೆ

ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ಕಡಿಮೆ ಬರ್ತಾ ಇದೆ ನಮಗೆ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮಲ್ಲಿ ಕಡಿಮೆ ಮಾಡ್ತಾ ಇದ್ದೀವಿ ನಮಗೆ ಗ್ರ್ಯಾಂಟ್ಸ್ ಏನೂ ಇಲ್ಲ ಅಂಥೇಳಿ ಹೋಗಿ ಸೆಂಟ್ರಲ್ ಗೌರ್ಮೆಂಟು ಡೆಲ್ಲಿನಲ್ಲಿ ಹೋಗಿ ಪ್ರತಿಭಟನೆಯನ್ನು ಮಾಡೋದು ನಾವು ಎಲ್ಲ ಎಮ್ ಎಲ್ ಎಗಳು ಎಂ ಎಂ ಪಿಗಳು ಎಲ್ಲರೂ ಹೋಗಿ ಮಾಡಿದ್ರು ಮಂತ್ರಿಗಳು ಎಲ್ಲ ಹೋಗಿ ಮಾಡಿದವು ಆಮೇಲೆ ಕಳೆದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತು ಮೂರು ಇಪ್ಪತ್ತ ನಾಲ್ಕು ಬಜೆಟ್ನಲ್ಲಿ ಅವರು ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಹಾಂ ಎಷ್ಟು ದಿನ ಆಯಿತು ಬಜೆಟ್ ಆಗಿ ಒಂದು ಪೈಸ ಕೊಟ್ಟಿದ್ದಾರಾ ಅದಕ್ಕೆ ಹೇಳಿದೆ ನಾನು ಈ ಸರ್ಕಾರದಿಂದ ನಿರೀಕ್ಷೆ ಮಾಡ್ತೀವಿ ಬಟ್ ನಿರೀಕ್ಷೆ ಖುಷಿಯಾಗ್ತವೆ ಅಂತ ಹೇಳಿದೆ ನಿರೀಕ್ಷೆ ಮಾಡೋದೇ ಇಲ್ಲ ಅಂತಲ್ಲ ಯಾಕಂತಂದರೆ ವಿ ಆರ್ ಇನ್ ಎ ಫೆಡರಲ್ ಸ್ಟ್ರಕ್ಚರ್ ಅಲ್ವಾ ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿರುವಾಗ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಕೊಡ್ತೀವಿ ತೆರಿಗೆ ನಮ್ಮ ತೆರಿಗೆ ವಸೂರು ತಗೊಳ್ಳಿಕ್ಕೋಸ್ಕರವಾಗಿ ನಮಗೆ ನ್ಯಾಯಯುತವಾಗಿ ಬರಬೇಕಾದಂಥ ತೆರಿಗೆ ಇದೆಯಲ್ಲ ನಮ್ಮ ಪಾಲು ಅದನ್ನು ಪಡ್ಕೊಳ್ಳಲಿಕ್ಕೆ ನಿರಂತರವಾದಂಥ ಪ್ರಯತ್ನಗಳನ್ನು ಮಾಡ್ತೀವಿ ಗೂಢ ವಿಚಾರಣ ಸಂ ಸ್ನೇಹ ಮಹಿ ಕೃಷ್ಣ ವಹಿತ ಅವ್ರಿಗೆಲ್ಲ ಒಂದಷ್ಟು ಬಲ ತುಂಬಿಕೆ ಪ್ರಾಣಿ ಬಲಿಯೆಲ್ಲ ಮಾಡಿರ್ತಕ್ಕಂಥ ಪ್ರಸಾದ್ ಅತ್ತಾವರ ಅಂತ ಏನು ಮಸಾಜ್ ಪಾರ್ಲರ್ ಮಂಗ್ಳೂರ್ನಲ್ಲ ಆಯ್ತಲ್ಲ